ಮುಚ್ಚು ಮಾಡ್ರಿ, ಬಿದ್ದ ಮನೆಗಳಿಗೆ ಹಣ ಕೊಡ್ರಿ, ಸ್ಥಳಾಂತರ ಮಾಡಿ. ಬರೀ ಒಂದು ಕುಮಸಿ ಗ್ರಾಮ ಸ್ಥಳಾಂತರ ಮಾಡ್ರಿ ನೀವು. ನಾವು ಎಂಟು ಗ್ರಾಮ ಸ್ಥಳಾಂತರ ಮಾಡಿ, ನಿಮ್ಮ ಕೈಲಿ ಒಂದರ ಮಾಡ್ರಿ. ಅದಕ್ಕೆ ಬಹುಶಃ ನಿಮ್ಮ ಮಾಧ್ಯಮ ಮುಖಾಂತರ ನಿಮ್ಮೆಲ್ಲರ ಮುಖಾಂತರ ಇವತ್ತು ಅವರಿಗೆ ಚಾಲೆಂಜ್ ಮಾಡ್ತೀವಿ. ನಿಮ್ಮ ಸರ್ಕಾರ ಮೂರು ಲಕ್ಷ ಅರವತ್ ಎಂಬತ್ತಾರು ಸಾವಿರ ಕೋಟಿ ಬಜೆಟ್ ಇದೆ, ದೊಡ್ಡ ಬಜೆಟ್ ಮಾಡಿದಿ. ಎಲ್ಲ ನೋಡಿದಾಗ ಬಹುಶಃ ಇನ್ನೂ ಒಂದು ಇನ್ನೊಂದು ಕೈ ಹಾಕ್ಯಾರಿ ಅಧ್ಯಕ್ಷರೇ. ಕಾರ್ಡುಗಳು ಇವತ್ತು ನಿನ್ನೆ ಪತ್ರಿಕೆ, ಪ್ರಜಾವಾಣಿ ಪತ್ರಿಕೆ ನಾನು ಓದಿದೆ. ಓದಿದಾಗ ಹದಿಮೂರು ಲಕ್ಷ ಕಾರ್ಡುಗಳು ರದ್ದು ಮಾಡತ್ತಾರೆ ಈ ರಾಜ್ಯದಲ್ಲಿ. ಹದಿಮೂರು ಲಕ್ಷ ಕಾರ್ಡುಗಳು ದಿನ ಎಲ್ಲ ಎಲ್ಲ ಕಾರ್ಡ್ ರದ್ದು ಮಾಡೋರು. ಕಾರ್ಡ್ ರದ್ದು ಮಾಡಿದ್ರೆ ಬಹುಶಃ ಅವನಿಗೆ ಆ ರೈತರಿಗೆ ನನ್ನನ್ನು ಕೇಳಿದೆ, ಯಾಕೆ ಯಾಕ್ರಿ ಫುಡ್ ಇನ್ಸ್ಪೆಕ್ಟರ್ ಯಾಕೆ ರದ್ದು ಮಾಡೋದು? ಇಲ್ಲಿ ನಮ್ಮ ಮೇಲಿನ ಸರ್ಕ್ಯುಲೇಷನ್ ಇದೆ ಅಂತ ಹೇಳ್ತಾರೆ. ಮೂರು ಎಕರೆ ಇಪ್ಪತ್ತೈದು ಗುಂಟೆ ಯಾರು ನೀರಾವರಿ ಇದೆ ಅವರಿಗೆ ಆಟೋಮೆಟಿಕ್ ಕಾರ್ಡ್ ರದ್ದು, ಬಿ ಪಿ ಎಲ್ ಕಾರ್ಡ್ ರದ್ದು, ಅವು ಎ ಪಿ ಎಲ್ ಆಗಿ ಹೋಗ್ತು ಕೂಡ್ತಾರ ಅಂತ ಹೇಳ್ತಾರೆ.
ಗ್ಯಾರಂಟಿ ರೊಕ್ಕ ಹಾಕ್ಲಾರ ಮಾಡ್ಲಕತ್ತಾರ.
ಏಳು ಎಕರೆ ಒಣ ಬೇಸಾಯ ಯಾರ್ದದ ಅವರು ಎ ಪಿ ಎಲ್ ಆಗಿ ಹೋಗ್ತಾರ ಅಂತ ಹೇಳ್ತಾನ, ಬಿ ಪಿ ಎಲ್ ಹೋಗ್ತದ ಅಂತ ಹೇಳ್ತಾನ. ಈ ಕಾರ್ಡ್ ರದ್ದು ಮಾಡತ್ರು ಹೇಳಿದ್ರ ಅವಾಗ ಹತ್ತು ಕೆಜಿ ಅಕ್ಕಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು. ಹತ್ತು ಕೆಜಿ ಕೊಡತ್ತೀರಿ ಇಲ್ಲ, ಈ ಕೊಡಂತದ ಐದು ಕೆಜಿ ನಮ್ಮ ಕೇಂದ್ರ ಸರ್ಕಾರ ಮೋದಿ ಅವ್ರದ್ದು. ನೀವು ಐದು ಕೆಜಿ ಕೊಡುವಂತಂದ್ರೆ ಈ ಸಲ ಕೊಡೋದು ಕೊಡೋ ಅಕ್ಕಿ ಕೇಂದ್ರ ಸರ್ಕಾರ ಕೊಡೋದೇ ಇರ್ತಂದ್ರು. ಈಗ ಪ್ರಹ್ಲಾದ್ ಜೋಶಿ ಒಪ್ಪಿ ಮೂರ್ನಾಲ್ಕು ತಿಂಗಳಿಂದ ಕೊಡ್ಲಾಕ್ತಾರೆ, ಸಂದ ಆರು ತಿಂಗಳಾಯ್ತು ಕೊಡ್ಲತ್ತಾರ. ಈಗ ಬಿಟ್ರು, ಅದು ಕೊಡೋದ್ ಬಿಟ್ರು. ಅದು ಎಲ್ಲಿ ಎಫ್ ಸಿ ಯಾವ್ದು ಫುಡ್ ಕಾರ್ಪೊರೇಷನ್ ಇಂಡಿಯಾದಿಂದ ಖರೀದಿ ಮಾಡ್ಬೇಕು, ಅಲ್ಲಿ ಅವ್ರಿಗೇನು ಕಮಿಷನ್ ಸಿಗಲ್ಲ, ಅಲ್ಲಿ ಖರೀದಿ ಮಾಡೋರು. ಇಲ್ಲಿ ಏನು ಮಾಡೋದಿಲ್ಲ, ಎರಡು ಕೆಜಿ ಸಕ್ಕರೆ ಆತ, ಒಂದ್ ಕೆಜಿ ಎಣ್ಣೆ ಆತ, ಒಂದ್ ಸರಿ ಮತ್ತೆ ಏನಾದ್ರು ಉಪ್ಪು ಅತ್ತ. ಈಗ ಐದು ಐದು ಕೆಜಿ ಬಲ್ಲಿ ಅದು ಕಿಟ್ ಕೊಡ್ತಾರ. ಕೊಡಿದ್ರೆ ಕಮಿಷನ್ ಸಿಗ ಅವ್ರು ಹೊಡಿಬೇಕಲ್ಲ ಕಮಿಷನ್. ಹಾ, ಕಮಿಷನ್ ಹೊಡ್ಲಿಕ್ಕೆ ಅಲ್ಲ, ಐದು ಕೆಜಿ ಅಕ್ಕಿ ಕೊಡ್ರಿ, ಇದು ಮೋದಿ ಐದು ಕೆಜಿ ಕೊಡ್ತಾರೆ, ನೀವು ಐದು ಕೆಜಿ ಕೊಡ್ರಲ್ಲ, ಹೇಳಿಲ್ಲ ಹತ್ತು ಕೆಜಿ ಅಂತ ಬಾಯಲ್ಲಿ ಹೇಳಿ ಕೊಡಲ್ಲ, ಅದು ಯಾಕೆ ಕೊಡಲ್ಲ? ಇದು ಅದು ಬಿಟ್ಟರೆ ಇದು ಕಮಿಷನ್ ಹಾದಿ ಹಿಡಿದ್ರಿ. ಅದಕ್ಕೆ ದಯವಿಟ್ಟು ಇಂಥ ಅನ್ಯಾಯ ರೈತರಿಗೆ ಒಂದು ಕಡೆ ಬಡವರಿಗೆ ಸತ್ತು ಹೊಡೆಯೋದು, ರೈತರಿಗೆ ಈ ರೀತಿ ಸತ್ತು ಹೊಡೆಯೋದು. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಪರಿಹಾರವನ್ನು ಕೊಡು ಕೊಡುವಂತ ಕೆಲಸ ತಕ್ಷಣ ಆಗ್ಬೇಕು. ಇವತ್ತು ಸಮರ್ಪ ವಾಸ್ತವಿಕವಾಗಿ ಸಮೀಕ್ಷೆ ಆಗ್ಬೇಕಂತ ನಮ್ಮ ಆಗ್ರಹ.